ನಮಸ್ಕಾರ. ನಾವು ಬಹಳಷ್ಟು ಮಾತಾಡ್ತೀವಿ. ಎಷ್ಟು ಮಾತಾಡ್ತೀವಿ ಅಂದ್ರ ನಮ್ಮ ಅರಿವಿಗೆ ಇರ್ಲದಷ್ಟು ಮಾತಾಡಿಬಿಡ್ತೀವಿ. ನಾವು ನನ್ನ ಸುತ್ತಮುತ್ತಲು ನೋಡಿದಾಗ, ಗಮನಿಸಿದಾಗ, ಹೆಣ್ಮಕ್ಳಿರ್ಲಿ ಗಂಡು ಮಕ್ಳು ಇರಲಿ, ಸ್ವಲ್ಪ ಯಾರಾರ ಸಿಕ್ಕರೆ ಸಾಕು, ನಮ್ಮ ಮಾತುಗಳು ಶುರುವಾಗಿಬಿಡ್ತಾವ. ಮಾತು ಮಿತಿ ಇಲ್ಲದಷ್ಟು ಆಡಕತ್ತಿ. ಮತ್ತೆ ನಮಗೆ ಏನಾಗಿದೆ ಅಂದ್ರೆ, ನಮಗೆ ಮಾತಾಡ್ಲಿಲ್ಲ ಅಂದ್ರೆ ಜೀವನ ಬೇಸರ ಆಗಕ್ ಶುರು ಆಗ್ತದೆ. ಇತ್ತೀಚೆಗೆ ಮೊಬೈಲ್ ಬಳಕೆ ಶುರು ಆದ ನಂತರ ಹೆಣ್ಮಕ್ಳಂತೂ ಗಂಟೆಗಟ್ಟಲೆ ತಾಸುಗಟ್ಟಲೆ ಮಾತಾಡ್ತಾನೇ ಇರ್ತಾರೆ, ಮಾತಾಡ್ತಾನೇ ಇರ್ತಾರೆ. ಅದ್ರೊಳಗೆ ಕಾಲ್ ಕಾನ್ಫರೆನ್ಸ್ ಹಾಕೊಂಡು ಮಾತಾಡಕತ್ತಾರ ಅಂದ್ರೆ ಅವು ಮುಗೀತು, ಸಮಯದ ಪರಿವೇ ಅಲ್ಲಿ ನಮ್ಗೆ ಇರುತ್ತಿಲ್ಲ. ಪುರುಷ ಮತ್ತು ಸ್ತ್ರೀ ಅನ್ನೋ ಭೇದ ಭಾವ ಇಲ್ಲ, ಎಲ್ಲರೂ ಮಾತು ಪ್ರಿಯರೇ. ಮಾತು ಬೇಕೆಲ್ಲರಿಗೂ. ಅವು ಚಲೋ ಮಾತಾರ ಇರ್ಲಿ, ಕೆಟ್ಟ ಮಾತಾರ ಇರ್ಲಿ, ಕೆಲ್ಸಕ್ಕೆ ಬರೋ ಮಾತಾರ ಇರ್ಲಿ, ಕೆಲ್ಸಕ್ಕೆ ಬರ್ಲಾರ್ದೇ ಮಾತಿರ್ಲಿ, ಮಾತು ಇಲ್ಲದ ಮನುಷ್ಯ ಇಲ್ಲ ಅನ್ನುವಂತಾಗಿದೆ ಇವತ್ತು. ಮಾತಿಲ್ಲ ಅಂದ್ರೆ ನಮ್ ಜೀವನನೇ ಇಲ್ಲಪ್ಪ, ಜೀವನನೇ ಬೇಸರ ಆಗ್ಬಿಡ್ತದ. ನಾವು ಒಂದಷ್ಟು ಕ್ಷಣ ನಾವು ಮೌನವಾಗಿರೋದನ್ನ ಕಲಿಬೇಕಾಯ್ತಲ್ಲಿ. ಒಂದಿಷ್ಟು ಸಮಯ ಮೌನವಾಗಿರ್ಬೇಕಾಯ್ತಲ್ಲಿ. ಆದ್ರೆ ಆ ಕೆಲಸ ನಾವು ಮಾಡ್ತಾ ಇಲ್ಲ. ನಮ್ಮಿಂದ ಬರೀ ಮಾತುಗಳೇ ಆಗ್ತಾ ಇದ್ದಾವೆ. ಈ ಮಾತಿನ ಜಾಲದಿಂದ ಹೊರಬಂದು ಮೌನದ ಬಲೆಯಲ್ಲಿ ಸೆಡೆ ಸಿಕ್ಕು ಖುಷಿಯಾಗಿ ಇರಬೇಕು ಅಂತಂದ್ರೆ ಮಾತನ್ನ ಕಡಿಮೆ ಮಾಡಿಕೊಳ್ಳಬೇಕು. ನಮ್ಮ ಅದೆಷ್ಟೋ ಶಕ್ತಿ ಸಮಯ ಮಾತುಗಳಿಂದ ಹೋಗಕತ್ತವ. ಅದು ನಮ್ಗೆ ಅರಿವಿಗೆ ಬರ್ತಾ ಇಲ್ಲ. ನಮ್ಮ ಸಮಯ ಮತ್ತು ಶಕ್ತಿ ಇವೆರಡೂ ನಾವು ನಮ್ಮ ಮಾತಿಗಾಗಿ ಬಹಳಷ್ಟು ಖರ್ಚು ಮಾಡಕತ್ತೀವಿ. ಅದೇ ನಮ್ಮ ಕೆಲಸಗಳ ಕಡೆಗೆ, ನಮ್ಮ ಅಭಿವೃದ್ಧಿಯ ಯೋಜನೆಗಳನ್ನ ರೂಪಿಸುವ ಕಡೆಗೆ ನಮ್ಮ ಶಕ್ತಿ ಮತ್ತು ಸಮಯ ಎರಡೂ ಬಳಸಿದ್ದೇವಂತಂದ್ರ ಬಹಳಷ್ಟು ಅಭಿವೃದ್ಧಿ ಆಗ್ತಿ. ಕೆಲವೊಬ್ರು ಮಾತಾಡೋ ಸಮಯಕ್ಕೆ ಮನೆಯಿಂದ ಹೊರ ಹೋಗ್ತಾರ. ಯಾಕಂದ್ರ ಅವರು ಅಲ್ಲಿ ಗೆಳೆಯರ ಜೊತೆ ಸೇರ್ಕೊಂತಾರ, ಮಾತುಗಳನ್ನ ಆರಂಭಿಸ್ತಾರ. ಅವ್ರ ಮಾತುಗಳನ್ನ ಕೇಳೋದು, ಇವ್ರ ಮಾತುಗಳನ್ನ ಹೇಳೋದು. ಮಾತಾಡ್ಲಿಕ್ಕೆ ಒಬ್ರು ಬೇಕು ನಮಗ್. ನಾವು ಹೇಳ್ದೆ ನಾವು ಕೇಳ್ಬೇಕು, ಅವ್ರು ಹೇಳ್ತಂದ್ರ ನಾವು ಕೇಳಕ್ ಒಬ್ರು ಬೇಕಾಗ್ತದೆ. ಈ ರೀತಿಯಾಗಿ ನಾವು ಒಬ್ಬರೇ ಇರೋದು ಅಂದ್ರೆ ನಮಗೆ ಭಯ.
ಇದು ಯಾವ ರೀತಿ ರೂಢಿಯಾಗಿರ್ತದಂದ್ರ ನಮಗ ಗೊತ್ತಿಲ್ಲ ಅಂದಂಗೆ ನಮ್ಮ ಸಮಯವನ್ನ ಮತ್ತು ಶ್ರಮವನ್ನ ಎರಡೂ ಹಾಳು ಮಾಡಕತ್ತಿ. ನಮ್ಗೆ ಗೊತ್ತಿಲ್ಲ. ನಾವು ಒಂದ್ ಕಡೆ ಕುಂದ್ರನ್ನ ಕುಂದ್ರೋದಿಲ್ಲ. ಯಾಕೆ ಕುಂದ್ರಲ್ಲ? ಅಲ್ಲಿ ಮಾತಿಲ್ಲ, ಅಲ್ಲಿ ಒಂದು ಮಿತ್ರ ಬಳಗ ಇಲ್ಲ. ಅದೇ ಮಿತ್ರ ಬಳಗದಲ್ಲಿ ತಾಸು ಕುಂದ್ರಂದ್ರ ಹೋಗನು ಹೋಗೋದಿಲ್ಲ, ಕುಂದಿರ್ತೀವಿ ಅಲ್ಲಿ. ಏನೋ ಒಂದು ಜರೂರಿ ಕೆಲಸ ಇರ್ತದ, ತುರ್ತು ಕೆಲಸ ಇರ್ತದ. ಯಾರೋ ಒಬ್ಬ ಆತ್ಮೀಯ ಮಿತ್ರ ಸಿಕ್ಕ್ರಂದ್ರ ಒಂದಿಷ್ಟು ಕ್ಷಣ ನಿಂತು ಮಾತಾಡಿ ಹೋಗ್ತೀವಿ ನಾವು. ಇಲ್ಲಪ್ಪ ನಾ ಹೋಗಿ ಬರ್ತೀನಿ ಅಂತ ಸಾಧ್ಯನೇ ಇಲ್ಲ. ಒಂದಿಷ್ಟು ಕ್ಷಣ ನಿಂತು ಆ ಕೆಲಸದ ಬಗ್ಗೆ ಒಂದಿಷ್ಟು ಹೇಳಿ ಹಂಗಾಯ್ತು ಹಿಂಗಾಯ್ತು ಅಂದು ಮತ್ತ ಅವಸರ ಅವಸರ ಮಾಡೋದು. ಏ ಇಲ್ಲ ಅವಸರ ಆಯ್ತು ಹೋಗ್ತೀವಿ. ನಿಂತಿದ್ದು ಯಾರು? ನಾವೇ. ಅವಸರ ಮಾಡಕತ್ತಿದ್ದು ಯಾರು? ನಾವೇ. ಈ ರೀತಿಯಾದಂಥ ಒಂದು ವರ್ತನೆ ನಮ್ದು. ಮತ್ತು ಮಹಿಳೆ ಮಹಿಳೆಯರ ಬಗ್ಗೆ ಅಂತೂ ಹೇಳೋದು ಅವಶ್ಯಕತೆನೇ ಇಲ್ಲ. ಇವತ್ತು ನಮ್ಮ ಪಕ್ಕದ ಮನೆಯವರೇ ಅಂತ ಬೇಕಾಗಿಲ್ಲ ಮಾತಾಡ್ಲಿಕ್ಕೆ, ಮೊಬೈಲ್ ಬಂದ್ಮೇಲೆ ನಾವು ಯಾರ ಜೊತೆ ನಮ್ಗೆ ಸಂಪರ್ಕ ಇರ್ತದ, ಯಾರು ನಮ್ಮ ಒಡನಾಟ ಹೆಚ್ಚಿಗಿರ್ತದ, ಅದು ಅಂಥವ್ರ ಜೊತೆ ನಾವೇನ್ ಮಾಡ್ತೀವಿ, ಮಾತಾಡಕ್ ಶುರು ಮಾಡಿರ್ತೀವಿ. ಮಾತಾಡುವಂಥ ಸಂದರ್ಭದಲ್ಲಿ ಎಲ್ಲಾ ಮಾತುಗಳು ಗಟ್ಟಿ ಮಾತುಗಳಾಗಿರುವುದಿಲ್ಲ, ಅದೆಷ್ಟೋ ಪೊಳ್ಳು ಮಾತುಗಳು ಇರ್ತಾವ. ಆ ಪೊಳ್ಳು ಮಾತುಗಳನ್ನು ಕೂಡ ನಾವು ಅದೇ ಆ ಪೊಳ್ಳು ಮಾತುಗಳಲ್ಲೇ ಹೆಚ್ಚು ಸಮಯ ಕಳೆದು ಬಿಡ್ತೀವಿ. ಉತ್ತಮ ಮಾತುಗಳಲ್ಲಿ ನಾವು ಯಾಕೆ ಸಮಯ ಕಳೆಯಲ್ಲ, ಇಲ್ಲ ಅವ್ರವ್ರ ಬಗ್ಗೆ ಮಾತಾಡೋದ್ರಾಗೆ ಸಮಯ ಕಳ್ಕೊಂಡ್ಬಿಡ್ತೀವಿ, ಬೇರೆಯವ್ರ ಬಗ್ಗೆನೇ ಮಾತಾಡಿದ್ರೆ ಸಮಯ ಕಳ್ಕೊಂಡ್ಬಿಡ್ತೀವಿ, ಇಲ್ಲ ನಮ್ಮ ಸಮಯ ಸಮಸ್ಯೆಗಳನ್ನ ಹೇಳ್ಕೋದ್ರಲ್ಲಿ ಸಮಯ ಕಳಿತೀವಿ. ಇನ್ನ ಅದು ಗುಣ ನಮ್ಮ ಸಮಸ್ಯೆ ಹೇಳ್ಕೊಂಡು ಅದ್ರಾಗ ಅದು ಅದು ಒಂದು ಒಳ್ಳೆ ಕೆಲಸ. ಆದರೆ ಅದು ಬಹಳಷ್ಟು ಸಾರಿ ಆಗೋದಿಲ್ಲ, ಕೆಲವೇ ಸಂದರ್ಭಗಳಲ್ಲಿ ಆಗ್ತದ. ನಮ್ಮ ಬೇರೆಯವ್ರ ಸಮಸ್ಯೆಗಳನ್ನ ಕೇಳಿ ಅವ್ರದೇ ಬೇರೆಯವ್ರ ಸಮಸ್ಯೆ ಕೇಳಿ ಸಲಹೆ ನೀಡೋದು ಅದನ್ನೂ ಸರಿ, ಅದನ್ನು ಕೂಡ ಎಲ್ಲ ಸಂದರ್ಭದಲ್ಲಿ ಆಗೋದಿಲ್ಲ. ನಾವ್ ಏನ್ ಮಾಡ್ತೀವಿ ಅಂದ್ರ ನನ್ನ ಸಮಸ್ಯೆ ಅಲ್ಲೇ ಇಟ್ಟಿರ್ತೀನಿ, ಇತರರ ಬಗ್ಗೆ ಮಾತಾಡ್ತೀವಿ. ನಮ್ಮಿಬ್ಬರು ಮಾತು ನಡೆದಿರ್ತಾವ, ಆದ್ರೆ ನಮ್ಮಿಬ್ಬರು ವಿಷಯ ಅಲ್ಲಿ ಇರಲ್ಲ, ಬೇರೆ ಒಂದು ವಿಷಯನೇ ಅಲ್ಲಿರ್ತದೆ. ಈ ರೀತಿಗಳಾಗಿ ನಾವು ಮಾತಿನ ಜಾಲದಲ್ಲಿ ಸಿಕ್ಕಾಕೊಂಡು ನಮ್ಮ ಶಕ್ತಿ ಸಮಯ ಎರಡನ್ನೂ ವ್ಯರ್ಥ ಮಾಡಕತ್ತೀವಿ. ಕೆಲವೊಂದು ಸಂದರ್ಭದಾಗ ಮನುಷ್ಯನಿಗೆ ಮಾತು ಬೇಕು, ಮಾತಾಡ್ತಾನೆ ಇರ್ಬೇಕತ್ತ. ಇಲ್ಲಾಂದ್ರೆ ಎಲ್ಲವನ್ನೂ ಮರ್ತೋಗ್ತಾನ ಅನ್ನೋದು ಮನೋವಿಜ್ಞಾನಿಗಳ ಒಂದು ವಿಚಾರ. ಆದ್ರೆ ಹಂಗನೂ ಏನೂ ಇಲ್ಲ. ಈ ನಾವೆಷ್ಟು ಮೌನವಾಗ್ತೀವಿ ಅಷ್ಟು ಆಂತರಿಕವಾಗಿ ಬಲ ಬರ್ತೀವಿ. ಆದ್ರೆ ಸರಿಯಾದ ಮೌನವನ್ನು ನಾವು ಸಾಧಿಸ್ಬೇಕು.
ಮೌನದಲ್ಲಿ ಒಂದು ಖುಷಿ ಇರಬೇಕು, ಆನಂದ ಇರಬೇಕು ನಮ್ಗ. ಆ ಒತ್ತಡದ ಮೌನ ನಮಗೆ ಇರಬಾರ್ದು. ನಮ್ಮ ಮನದ ಒತ್ತಡಗಳನ್ನ ಬರಾಗ್ಲಿಕ್ಕೆ ಮಾತನ್ನ ನಾವು ಬಳಸ್ಬೇಕು ಹೊರತು ಮನಸ್ಸಿನಲ್ಲಿ ಒತ್ತಡ ಮಾಡಿಕೊಂಡು ಮೌನವನ್ನು ನಿರ್ಮಿಸಿಕೊಳ್ಬಾರ್ದು. ಈ ಕಲೆಯನ್ನು ನಾವು ಕಲ್ತೇವು ಅಂತಂದ್ರ ನಮಗ್ ಮಾತೇ ಬೇಕಾಗಿಲ್ಲ. ನಾವಿದ್ದಲ್ಲೇ ಆರಾಮ್ ಇರ್ತೀವಿ. ನಾವು ಎಲ್ಲಿರ್ತೀವಿ ಅಲ್ಲೇ ಸ್ವರ್ಗ ಇತ್ತು. ಯಾಕಂದ್ರ ನಮ್ಮ ಅಂತರದ ನಮ್ಮ ಅಂತರಂಗದೊಳಗೆ ನಾವು ಇರಕ್ ಶುರು ಮಾಡ್ತೀವಿ. ಅಲ್ಲಿ ಮೌನದೊಂದಿಗೆ ಒಂದು ಸಂಬಂಧ ನಮ್ಗೆ ಇರ್ತದ. ಆಗ ನಮ್ಮ ಲೋಕದಲ್ಲಿ ನಾವು ತೇಲಾಡ್ತಾ ಇರ್ತೀವಿ. ಯಾರ ಜೊತೆನೂ ಬೇಕಾಗೋದಿಲ್ಲ ಅವಾಗ, ಯಾರ ಮಾತನ್ನು ಬೇಕಾಗೋದಿಲ್ಲ, ಹೆಚ್ಚಿನ ಮಾತು ಕೂಡ ಬೇಕಾಗೋದಿಲ್ಲ. ಮೌನದಲ್ಲಿ ಆನಂದವನ್ನ ಅನುಭವಿಸುವ ಕಲೆ ನಮಗೆ ಸಿದ್ಧಿಸಿರ್ತದೆ. ಮತ್ತ ಇದರಿಂದ ನಮ್ಮ ಶಕ್ತಿಗಳು ಸಾಮರ್ಥ್ಯಗಳು ಹೆಚ್ಚಾಗ್ತಾವ, ನಮ್ಮ ಯೋಚನಾ ಶಕ್ತಿ ಹೆಚ್ಚಿಗೆ ಆಗ್ತದೆ, ನಾವು ವಿಚಾರ ಮಾಡುವಂತ ಶಕ್ತಿ ಹೆಚ್ಚಿಗೆ ಆಗ್ತದೆ, ವಿಷಯಗಳನ್ನ ಗ್ರಹಿಸುವಂತ ಶಕ್ ಶಕ್ತಿ ಹೆಚ್ಚಿಗೆ ಆಗ್ತದೆ. ನಾವು ಅದೆಷ್ಟೋ ಕ್ಲಿಷ್ಟಕರ ವಿಷಯವನ್ನ ಸರಳವಾಗಿ ಅರ್ಥ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದ್ರ ಮೌನದಲ್ಲಿ ನಮಗೆ ಆ ಸಾಧನೆಯಾಗಿದೆ. ನಮ್ಮ ಶಕ್ತಿ ಸಮಯಗಳು ಎರಡೂ ಉಳ್ಕೊಂಡವಲ್ಲಿ. ಅದನ್ನು ನಾವು ಏನ್ ಬಳಸ್ತೀವಿ, ಕಷ್ಟಕರ ವಿಷಯವನ್ನ ಅರ್ಥ ಮಾಡಿಕೊಳ್ಳುವಲ್ಲಿ, ಈ ತರ ವಿಷಯಗಳನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಬಳಸಕ್ ಶುರು ಮಾಡಿಬಿಡ್ತೀವಿ. ಅವಾಗ ನಮಗೊಂದು ಅದ್ಭುತವಾದ ಶಕ್ತಿ ಸಿಕ್ಕಿತ್ತು. ಧನ್ಯವಾದಗಳು.